Hi friends, Oneindia ಕನ್ನಡದ ಡಿಫೆನ್ಸ್ ಅಪ್ಡೇಟ್ಸ್ ಹಾಗೆ international ನ್ಯೂಸ್ ಅಪ್ಡೇಟ್ಸ್ಗೆ ಸ್ವಾಗತ. ನಾನು ಶ್ರೀರಕ್ಷ ರಘುರಾಮ್. ಯುಕ್ರೇನ್ ಜೊತೆಗಿನ ಯುದ್ಧದ ನಡುವೆ Russia ಅಧ್ಯಕ್ಷ Vladimir Putin ಚೀನಾಗೆ ಭೇಟಿ ನೀಡಿದ್ದಾರೆ. 2 ದಿನಗಳ China ಪ್ರವಾಸದಲ್ಲಿರುವಂತಹ Vladimir Putin China ಅಧ್ಯಕ್ಷ Xi jinPing ಅವರನ್ನ ಭೇಟಿಯಾಗಲಿದ್ದಾರೆ. ಜಿನ್ಪಿಂಗ್ ಜೊತೆಗಿನ ಪುಟಿನ್ ಭೇಟಿಯತ್ತ ಇಡೀ ವಿಶ್ವದ ಕಣ್ಣು ನೆಟ್ಟಿದೆ. ಪುಟಿನ್ ಕೆಲ ದಿನಗಳ ಹಿಂದಷ್ಟೇ 5ನೇ ಬಾರಿಗೆ Russia ದ ಅಧ್ಯಕ್ಷರಾಗಿ ಪ್ರಮಾಣವಚನ ಸ್ವೀಕರಿಸಿದ್ರು ಅನ್ನೋದು ಗಮನಾರ್ಹ. ಅವರು 5ನೇ ಬಾರಿಗೆ Russia ಅಧ್ಯಕ್ಷರಾದ ಬಳಿಕ ಇದೇ ಮೊದಲ ವಿದೇಶಿ ಪ್ರವಾಸವಾಗಿದೆ. ಅಧ್ಯಕ್ಷರಾಗಿ ಅಧಿಕಾರವನ್ನು ವಹಿಸಿಕೊಂಡ ನಂತರ ತಮ್ಮ ಮೊದಲ ವಿದೇಶಿ ಭೇಟಿಗೆ ಚೀನಾವನ್ನ ಆಯ್ಕೆ ಮಾಡುವ ಪುಟಿನ್ ಅವರ ನಿರ್ಧಾರ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಚರ್ಚೆಗೆ ಗ್ರಾಸವಾಗಿದೆ. ಈ ಭೇಟಿಯ ಮೂಲಕ ಪುಟಿನ್ ತಮ್ಮ ಆದ್ಯತೆಗಳ ಬಗ್ಗೆ ಜಗತ್ತಿಗೆ ಸಂದೇಶವನ್ನು ನೀಡಲಿದ್ದಾರೆ ಅಂತ ಹೇಳಲಾಗ್ತಾ ಇದೆ. Xi jinPing ಅವರೊಂದಿಗಿನ ಸಂಬಂಧ ಬಹಳ ಮುಖ್ಯ ಅಂತ ಪುಟಿನ್ ಹೇಳಿದ್ದಾರೆ. ಫೆಬ್ರವರಿ 2022ರಲ್ಲಿ China ಮತ್ತು Russia ನೋ ಲಿಮಿಟ್ಸ್ ಪಾಲುದಾರಿಕೆಯನ್ನು ಘೋಷಿಸಿದ್ವು ಅನ್ನೋದು ಗಮನಾರ್ಹ. China ತಲುಪಿದ ನಂತರ ಪುಟಿನ್ ಅವರು Xi jinPing ಅವರನ್ನ ಶ್ಲಾಘಿಸಿದ್ದು, ರಾಷ್ಟ್ರೀಯ ಹಿತಾಸಕ್ತಿ ಮತ್ತು ಪರಸ್ಪರ ನಂಬಿಕೆಯ ಆಧಾರದ ಮೇಲೆ Russia ದೊಂದಿಗೆ ಕಾರ್ಯತಂತ್ರದ ಪಾಲುದಾರಿಕೆಯನ್ನು ನಿರ್ಮಿಸುವಲ್ಲಿ ಜಿನ್ಪಿಂಗ್ ಪ್ರಮುಖ ಪಾತ್ರವನ್ನು ವಹಿಸಿದ್ದಾರೆ. ಉಭಯ ದೇಶಗಳ ನಡುವಿನ ಕಾರ್ಯತಂತ್ರದ ಪಾಲುದಾರಿಕೆಯಿಂದಾಗಿ ನಾನು ಮತ್ತೊಮ್ಮೆ Russia ಅಧ್ಯಕ್ಷರಾಗಿ ಪ್ರಮಾಣವಚನ ಸ್ವೀಕರಿಸಿದ ನಂತರ ಮೊದಲ ಬಾರಿಗೆ ಚೀನಾಗೆ ಭೇಟಿ ನೀಡಲು ನಿರ್ಧರಿಸಿದೆ ಅಂತ ಪುಟಿನ್ ಹೇಳಿದ್ದಾರೆ. ಕೈಗಾರಿಕೆ, ಉನ್ನತ ತಂತ್ರಜ್ಞಾನ, ಬಾಹ್ಯಾಕಾಶ, ಪರಮಾಣು ಶಕ್ತಿ, ಕೃತಕ ಬುದ್ಧಿಮತ್ತೆ ಮತ್ತು ನವೀನ ಕ್ಷೇತ್ರಗಳಲ್ಲಿ ಸಹಕಾರವನ್ನ ಮತ್ತಷ್ಟು ಹೆಚ್ಚಿಸಲು ಪ್ರಯತ್ನಿಸ್ತೇವೆ ಅಂತ ಪುಟಿನ್ ಹೇಳಿದ್ದಾರೆ. Russia ಮತ್ತು China ನಡುವಿನ ರಾಜತಾಂತ್ರಿಕ ಸಂಬಂಧಗಳ 75ನೇ ವಾರ್ಷಿಕೋತ್ಸವದ ಸಂದರ್ಭದಲ್ಲಿ ಪುಟಿನ್ ಅವರ ಭೇಟಿ ನಡೀತಾ ಇದೆ. ಫೆಬ್ರವರಿ 2022ರಲ್ಲಿ ಯುಕ್ರೇನ್ ವಿರುದ್ಧದ ಯುದ್ಧ ಪ್ರಾರಂಭವಾಗುವ ಕೆಲವೇ ವಾರಗಳ ಮೊದಲು ಪುಟಿನ್ ಚೀನಾಗೆ ಹೋದಾಗ ಜಿನ್ಪಿಂಗ್ ಅವರೊಂದಿಗೆ ಎರಡು ದೇಶಗಳ ನಡುವೆ ಯಾವುದೇ ಮಿತಿಗಳಿಲ್ಲದ ಪಾಲುದಾರಿಕೆ ಇರ್ತದೆ ಅಂತ ಹೇಳಿದ್ರು. ಈ ಸಮಯದಲ್ಲಿ ಇಬ್ಬರು ನಾಯಕರು ಸಮಗ್ರ ಪಾಲುದಾರಿಕೆ ಮತ್ತು ಕಾರ್ಯತಂತ್ರದ ಸಹಕಾರಕ್ಕೆ ಸಂಬಂಧಿಸಿದ ವಿಷಯಗಳ ಬಗ್ಗೆ ಚರ್ಚಿಸಲಿದ್ದಾರೆ. ಹಲವು ದ್ವಿಪಕ್ಷೀಯ ಒಪ್ಪಂದಗಳಿಗೆ ಸಹಿ ಹಾಕುವ ಸಾಧ್ಯತೆ ಇದೆ. ಈ ಭೇಟಿಯ ವೇಳೆ ಪುಟಿನ್ ಅವರು China ಪ್ರಧಾನಿ ಲಿ ಕ್ವಿಯಾಂಗ್ ಅವರನ್ನ ಭೇಟಿಯಾಗಲಿದ್ದಾರೆ. ಬೀಜಿಂಗ್ ಹೊರತುಪಡಿಸಿ ಪುಟಿನ್ ಹರ್ಬಿನ್ ನಗರಕ್ಕೂ ಭೇಟಿ ನೀಡಲಿದ್ದಾರೆ. ಇನ್ನು ಜಿನ್ಪಿಂಗ್ ಫ್ರಾನ್ಸ್, ಸೆರ್ಬಿಯಾ ಮತ್ತು ಹಂಗೇರಿ ಪ್ರವಾಸದಿಂದ ಹಿಂತಿರುಗಿದ ಸಮಯದಲ್ಲಿ ಪುಟಿನ್ ಅವರ ಈ China ಭೇಟಿ ನಡೀತಾ ಇದೆ. ಜಿನ್ಪಿಂಗ್ ಅವರೊಂದಿಗೆ ಸಭೆಯಲ್ಲಿ ಪುಟಿನ್ ಅವರ ಅತಿದೊಡ್ಡ agenda Power of Siberia 2 pipeline ಯೋಜನೆಗೆ ಸಂಬಂಧಿಸಿದ ಒಪ್ಪಂದವಾಗಿದೆ. ಈ ಯೋಜನೆಯಡಿಯಲ್ಲಿ ಉತ್ತರ Russia ದಿಂದ ಚೀನಾಗೆ ನೈಸರ್ಗಿಕ ಅನಿಲವನ್ನ ಸರಬರಾಜು ಮಾಡಲಾಗುತ್ತದೆ. China ಮತ್ತು Russia ನಡುವಿನ ಈ ಒಪ್ಪಂದ ಇನ್ನೂ ಅಪೂರ್ಣವಾಗಿದೆ. ಇದಲ್ಲದೆ ಯುಕ್ರೇನ್ ಯುದ್ಧದಿಂದ Russia ದ ಆರ್ಥಿಕತೆಗೆ ಉಂಟಾದ ಹಾನಿಯನ್ನ China ಸರಿದೂಗಿಸಬೇಕು ಅಂತ ಪುಟಿನ್ ಬಯಸಿದ್ದಾರೆ. Russia ಮತ್ತು China ನಡುವಿನ ವ್ಯಾಪಾರವು ಕಳೆದ ಕೆಲ ವರ್ಷಗಳಲ್ಲಿ ಗಮನಾರ್ಹವಾಗಿ ಹೆಚ್ಚಿದ್ರೂ ಪುಟಿನ್ ಇದನ್ನ ಇನ್ನಷ್ಟು ಹೆಚ್ಚಿಸಲು ಬಯಸಿದ್ದಾರೆ. ಇನ್ನು ಪುಟಿನ್ Russia ಮತ್ತು China ನಡುವಿನ ಆರ್ಥಿಕ ಸಂಬಂಧಗಳನ್ನ ಶ್ಲಾಘಿಸಿದ್ದಾರೆ. ಜಾಗತಿಕ ಸವಾಲುಗಳ ನಡುವೆಯೂ Russia ಹಾಗೆ China ಸಂಬಂಧಗಳು ಅತ್ಯುನ್ನತ ಮಟ್ಟವನ್ನು ತಲುಪಿವೆ ಅಂತ ಹೇಳಿದ್ದಾರೆ. ಯುಕ್ರೇನ್ ಯುದ್ಧದಲ್ಲಿ China ಇದುವರೆಗೆ ನೀಡಿದ ಬೆಂಬಲವನ್ನ ಮುಂದುವರಿಸಬೇಕೆಂದು ಪುಟಿನ್ ಬಯಸಿದ್ದಾರೆ. ಪ್ರಪಂಚದ ಮುಂದೆ ಯುಕ್ರೇನ್ ಯುದ್ಧದಲ್ಲಿ Russia ವನ್ನ China ಬಹಿರಂಗವಾಗಿ ಬೆಂಬಲಿಸುವುದಿಲ್ಲ, ಆದರೆ ತೆರೆಮರೆಯಲ್ಲಿ ಬೆಂಬಲಿಸುತ್ತದೆ. ಅವರು ಶಸ್ತ್ರಾಸ್ತ್ರಗಳನ್ನ ಬಹಿರಂಗವಾಗಿ ಮಾರಾಟ ಮಾಡೋದಿಲ್ಲ, ಆದರೆ ಯುಕ್ರೇನ್ ವಿರುದ್ಧದ ಯುದ್ಧದಲ್ಲಿ Russia ಬಳಸ್ತಾ ಇರುವ ಅಂತಹ ಯಂತ್ರೋಪಕರಣಗಳು ಮತ್ತು ಸಾಧನಗಳನ್ನ China ಒದಗಿಸ್ತಾ ಇದೆ ಎಂಬ ಆರೋಪವೂ ಇದೆ. ಇನ್ನು ಜಿನ್ಪಿಂಗ್ ಪಾಶ್ಚಿಮಾತ್ಯ ದೇಶಗಳ ಒತ್ತಡಕ್ಕೆ ಮಣಿಬಾರದು ಮತ್ತು Russia ದ ಸ್ಥೈರ್ಯ ಸ್ನೇಹಿತ ಆಗಿ ಉಳಿಬೇಕು ಅಂತ ಪುಟಿನ್ ಬಯಸಿದ್ದಾರೆ. 3 ಯುರೋಪಿಯನ್ ರಾಷ್ಟ್ರಗಳಿಗೆ ಭೇಟಿ ನೀಡಿದ ಸಂದರ್ಭದಲ್ಲಿ ಜಿನ್ಪಿಂಗ್ Russia ಗೆ ಶಸ್ತ್ರಾಸ್ತ್ರಗಳನ್ನ ಮಾರಾಟ ಮಾಡೋದಿಲ್ಲ ಅಂತ ಭರವಸೆ ನೀಡಿದ್ರು. Russia ಗೆ ನೀಡಿರುವ ಇತರ ವಸ್ತುಗಳನ್ನ ಕಡಿಮೆ ಮಾಡೋದಾಗಿ ಭರವಸೆಯನ್ನ ನೀಡಿದ್ದಾರೆ. ಇನ್ನು ಮತ್ತೊಂದು ಕಡೆ ಜಿನ್ಪಿಂಗ್ ಕೆಲವು ಸಮಯದಿಂದ ಪಾಶ್ಚಿಮಾತ್ಯ ದೇಶಗಳೊಂದಿಗೆ ತಮ್ಮ ಸಂಬಂಧ ಮತ್ತು ಇಮೇಜ್ ಅನ್ನು ಸುಧಾರಿಸಲು ಪ್ರಯತ್ನಿಸ್ತಾ ಇದ್ದಾರೆ. ಇದು ಪುಟಿನ್ ಅವರ ಚಿಂತೆಯನ್ನ ಹೆಚ್ಚಿಸಿದೆ. ಕಳೆದ ವಾರ ಪ್ಯಾರಿಸ್ನಲ್ಲಿ ಜಿನ್ಪಿಂಗ್ ಅವರು ಫ್ರೆಂಚ್ ಅಧ್ಯಕ್ಷ ಎಮ್ಯಾನುಯಲ್ ಮ್ಯಾಕ್ರಾನ್ ಅವರನ್ನ ಭೇಟಿಯಾದಾಗ ಪುಟಿನ್ ಯುದ್ಧತಂತ್ರದ ಪರಮಾಣು ಶಸ್ತ್ರಾಸ್ತ್ರಗಳನ್ನು ಕೊರೆಯಲು ಆದೇಶ ನೀಡಿದ್ರು. ಪುಟಿನ್ ಅವರ ಈ ಆದೇಶವು ಮತ್ತೊಮ್ಮೆ ಯುಕ್ರೇನ್ ಯುದ್ಧದಲ್ಲಿ ಪರಮಾಣು ಶಸ್ತ್ರಾಸ್ತ್ರಗಳನ್ನು ಬಳಸಬಹುದು ಎಂಬ ಸ್ಪಷ್ಟ ಸಂದೇಶವನ್ನು ನೀಡಿದೆ. ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ಭಾರತದಲ್ಲಿ ಮಾತ್ರವಲ್ಲ ವಿದೇಶಗಳಲ್ಲೂ ಅಭಿಮಾನಿಗಳಿದ್ದಾರೆ. ಅವರ ನಾಯಕತ್ವವನ್ನ ಮುಕ್ತ ಕಂಠದಿಂದ ಹೊಗಳುವವರಿದ್ದಾರೆ. ಇದಕ್ಕೆ ನಿದರ್ಶನ ಎಂಬಂತೆ Pakistan ಮೂಲದ ಅಮೆರಿಕದಲ್ಲಿ ನೆಲೆಸಿರುವಂತಹ ಉದ್ಯಮಿ ಸಾಜಿದ್ ತರಾರ್ ಅವರು ನರೇಂದ್ರ ಮೋದಿ ಅವರನ್ನ ಹೊಗಳಿದ್ದಾರೆ. ನರೇಂದ್ರ ಮೋದಿ ಬಲಿಷ್ಠ ನಾಯಕರಾಗಿದ್ದಾರೆ. ಅವರು ಹುಟ್ಟಿನಿಂದಲೇ ನಾಯಕತ್ವ ಗುಣಗಳನ್ನು ಹೊಂದಿದ್ದಾರೆ ಅಂತ ಉದ್ಯಮಿ ಹೇಳಿದ್ದಾರೆ. ನರೇಂದ್ರ ಮೋದಿ ಅದ್ಭುತ ನಾಯಕರಾಗಿರುವ ಕಾರಣದಿಂದಾಗಿಯೇ ಭಾರತ ಅಷ್ಟೊಂದು ಉತ್ತಮವಾಗಿ ಏಳಿಗೆಯನ್ನು ಹೊಂದಿದೆ. ಅವರಲ್ಲಿ ಹುಟ್ಟಿನಿಂದಲೇ ನಾಯಕತ್ವದ ಗುಣಗಳಿವೆ. ಅವರು ರಾಜಕೀಯ ಹಿತಾಸಕ್ತಿ ನೋಡದೆ ಅತಿ ಕೆಟ್ಟ ಸಂದರ್ಭದಲ್ಲಿ Pakistan ಕ್ಕೆ ಭೇಟಿ ನೀಡಿದ್ರು. ಮುಂದಿನ ದಿನಗಳಲ್ಲಿ ಮೋದಿಯವರು Pakistan ಜೊತೆಗೆ ಮಾತುಕತೆ ನಡೆಸಿ ಮತ್ತೆ ವ್ಯಾಪಾರ ಶುರು ಮಾಡಲಿದ್ದಾರೆ ಎಂಬ ನಂಬಿಕೆ ಇದೆ ಹೀಗಂತ ಉದ್ಯಮಿ ಹೇಳಿದ್ದಾರೆ. ಇನ್ನು ನರೇಂದ್ರ ಮೋದಿಯವರ ನಾಯಕತ್ವವು ಭಾರತಕ್ಕೆ ಮಾತ್ರವಲ್ಲ ವಿಶ್ವಕ್ಕೆ ಪ್ರಮುಖವಾಗಿದೆ. ಇದೇ ಕಾರಣಕ್ಕಾಗಿ ಅವರು ಮೂರನೇ ಬಾರಿ ಪ್ರಧಾನಿಯಾಗೋದು ಖಚಿತವಾಗಿದೆ. ಅವರು ಮತ್ತೆ ಪ್ರಧಾನಿಯಾಗ್ತಾರೆ ಎಂಬುದು ಜಗತ್ತಿಗೆ ಗೊತ್ತಿದೆ. ಇನ್ನು ಮುಂದಿನ ದಿನಗಳಲ್ಲಿ ಎರಡೂ ದೇಶಗಳ ನಡುವಿನ ಸಂಬಂಧ ಸುಧಾರಿಸುವ ವಿಶ್ವಾಸವಿದೆ ಅಂತ ಹೇಳಿದ್ರು. Pakistan ದವರಾದ ಸಾಜಿದ್ ತರಾರ್ 1990ರ ದಶಕದಲ್ಲಿ ಅಮೆರಿಕಕ್ಕೆ ತೆರಳಿ ಅಲ್ಲಿಯೇ ನೆಲೆಸಿದ್ದಾರೆ.
एक ही स्क्रीन पर एक खबर है कि India चांद पर चला गया और उसके 2 सेकंड के बाद खबर है कि कराची में किसी गटर का ढक्कन ना होने की वजह से बच्चा गिर गया, मर गया।
ಕೆಲವು ದಿನಗಳ ಹಿಂದೆ ಪಾಕ್ ಸಂಸತ್ನಲ್ಲೇ ಅಲ್ಲಿನ ವಿಪಕ್ಷ ನಾಯಕನೇ ಭಾರತವನ್ನ ಹಾಡಿ ಹೊಗಳಿರುವ ವಿಡಿಯೋವೊಂದು ವೈರಲ್ ಆಗಿತ್ತು. ಇದೀಗ ಮತ್ತೋರ್ವ ಸಂಸದ ಭಾರತದ ಬಗ್ಗೆ ಮೆಚ್ಚುಗೆ ಮಾತುಗಳನ್ನಾಡಿದ್ದಾರೆ. ಸಂಸತ್ನಲ್ಲಿ ಮಾತನಾಡಿದ ಸಂಸದ ಸೈಯದ್ ಮುಸ್ತಫಾ ಕಮಲ್ ಭಾರತ ಮತ್ತು Pakistan ವನ್ನ ಹೋಲಿಕೆ ಮಾಡಿ ಮಾತನಾಡಿದ್ದು, ಭಾರತ ಚಂದ್ರನ ಮೇಲೆ ಕಾಲಿಟ್ಟಿದೆ, ಆದರೆ Pakistan ದ ಸ್ಥಿತಿ ಹೇಗಿದೆ ನೋಡಿ ಅಂತ ಹೇಳಿದ್ದಾರೆ. ಇದೀಗ ಇವರ ಈ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿದೆ. ಮುತ್ತಾಹಿದ್ ಕ್ವಾಮಿ ಮೂವ್ಮೆಂಟ್ Pakistan ಎಂಬ ಪಕ್ಷದ ಸಂಸದ ಸೈಯದ್ ಮುಸ್ತಫಾ ಕಮಲ್ ಸಂಸತ್ನಲ್ಲಿ Pakistan ದಲ್ಲಿ ತಲೆದೋರಿರುವ ಸಮಸ್ಯೆ ಬಗ್ಗೆ ವಿವರಿಸ್ತಾರೆ. ಭಾರತ ಚಂದ್ರನ ಮೇಲೆ ಕಾಲಿಟ್ಟಿದೆ, ಆದರೆ Pakistan ಮಾತ್ರ ಮಕ್ಕಳು ಚರಂಡಿಗೆ ಬೀಳ್ತಾ ಇರುವ ಬಗ್ಗೆ ವರದಿ ಮಾಡ್ತಾ ಇದ್ದೇವೆ. ಕರಾಚಿಯಲ್ಲಿ ಜನ ಕುಡಿಯುವ ನೀರಿನ ಸಮಸ್ಯೆ ಎದುರಿಸ್ತಾ ಇದ್ದಾರೆ. ದೇಶದಲ್ಲಿ 2.6 ಕೋಟಿ ಮಕ್ಕಳಿದ್ದು ಅವರಿಗೆ ಶಿಕ್ಷಣ ಸೌಲಭ್ಯವೂ ಸಿಗ್ತಾ ಇಲ್ಲ ಅಂತ ಕಳವಳ ವ್ಯಕ್ತಪಡಿಸಿದ್ದಾರೆ. ಕರಾಚಿ Pakistan ದ ಆದಾಯದ ಮೂಲ ಅಂತ ಅಂದ್ರೆ ಕಳೆದ 15 ವರ್ಷಗಳಲ್ಲಿ ಶುದ್ಧ ಕುಡಿಯುವ ನೀರು ಪೂರೈಸಲು ಕರಾಚಿಗೆ ಸಾಧ್ಯವಾಗ್ತಾ ಇಲ್ಲ. ನೀರು ಬಂದ್ರೂ ಕೂಡ ಟ್ಯಾಂಕರ್ ಮಾಫಿಯಾ ಶುರುವಾಗ್ತದೆ. ಇನ್ನು ನಾವು 48,000 ಶಾಲೆಗಳಿವೆ, ಆದ್ರೆ ವರದಿಯ ಪ್ರಕಾರ 11,000 ಶಾಲೆಗಳು ಮುಚ್ಚಿವೆ. ಸಿಂಧ್ ಪ್ರಾಂತ್ಯದಲ್ಲಿ 70 ಲಕ್ಷ ಮಕ್ಕಳು ಶಾಲೆಗೆ ಹೋಗ್ತಾ ಇಲ್ಲ. ದೇಶದಲ್ಲಿ ಒಟ್ಟು 2 ಕೋಟಿ 62 ಲಕ್ಷ ಮಕ್ಕಳು ಶಾಲೆಗೆ ಹೋಗ್ತಾ ಇಲ್ಲ. ಆದ್ರೂ ಸರ್ಕಾರ ಮಾತ್ರ ನಿದ್ದೆಯಿಂದ ಏಳ್ತಾ ಇಲ್ಲ ಅಂತ ಕಿಡಿಕಾರಿದ್ದಾರೆ. ಇನ್ನು ಕೆಲವು ದಿನಗಳ ಹಿಂದೆ ಇಡೀ ಪ್ರಪಂಚದಲ್ಲೇ ಭಾರತ ಬಲಿಷ್ಠ ರಾಷ್ಟ್ರವಾಗಿ ಬೆಳೀತಾ ಇದೆ, ನಾವು ಮಾತ್ರ ಹಣಕಾಸಿನ ಸಹಾಯಕ್ಕಾಗಿ ಭಿಕ್ಷೆ ಬೇಡ್ತಾ ಇದ್ದೇವೆ ಅಂತ Pakistan ದ ವಿಪಕ್ಷ ನಾಯಕ ಮೌಲಾನಾ ಫಜ್ಲೂರ್ ರೆಹಮಾನ್ ಹೇಳಿದ್ರು. ಅವರ Pakistan ಸಂಸತ್ನಲ್ಲಿ ಸರ್ಕಾರ ವೈಫಲ್ಯದ ವಿರುದ್ಧ ವಾಗ್ದಾಳಿ ನಡೆಸ್ತಾ ಭಾರತದ ವಿಚಾರವನ್ನ ಪ್ರಸ್ತಾಪಿಸಿದ್ರು. ಭಾರತ ಜಾಗತಿಕ ಮಟ್ಟದಲ್ಲಿ ಸೂಪರ್ ಪವರ್ಫುಲ್ ರಾಷ್ಟ್ರವಾಗಿ ಬೆಳೀತಾ ಇದೆ. ಆದರೆ Pakistan ಮಾತ್ರ ದಿವಾಳಿತನದತ್ತ ಸಾಗ್ತಾ ಇದೆ. 1947ರಲ್ಲಿ ಭಾರತ ಮತ್ತು Pakistan ಸ್ವಾತಂತ್ರ್ಯವನ್ನ ಪಡೆದುಕೊಂಡಿತ್ತು. ಇಂದು ಭಾರತದ ಸ್ಥಿತಿ ಎಲ್ಲಿದೆ ಹಾಗೂ ನಮ್ಮ ಸ್ಥಿತಿ ಎಲ್ಲಿದೆ? ಇಷ್ಟಕ್ಕೆಲ್ಲ ಯಾರು ಹೊಣೆ ಅಂತ ಜಮಾತ್ ಉಲೇಮಾ ಎ ಇಸ್ಲಾಂನ ಅಧ್ಯಕ್ಷರು ಆಗಿರುವ ಫಜ್ಲೂರ್ ರೆಹಮಾನ್ ಕಟುವಾಗಿ ಪ್ರಶ್ನಿಸಿದ್ರು. ಅವರು ಇತ್ತೀಚೆಗೆ ನಡೆದ ಚುನಾವಣೆಯ ಬಗ್ಗೆ ಕೂಡ ಅಸಮಾಧಾನ ವ್ಯಕ್ತಪಡಿಸಿ, ಇದು ಎಂಥ ಚುನಾವಣೆ, ಇಲ್ಲಿ ಸೋಲುಂಡವರಿಗೆ ತೃಪ್ತಿಯೇ ಇಲ್ಲ ಮತ್ತು ಗೆದ್ದವರಿಗೆ ಸಂತೋಷವೇ ಇಲ್ಲ. ಪ್ರಸ್ತುತ ಆಡಳಿತ ನಡೆಸ್ತಾ ಇರುವ ಸರ್ಕಾರದ ಸದಸ್ಯರು ನೈತಿಕತೆಯನ್ನ ಮರೆತು ದೇಶದ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನೇ ಮಾರಾಟ ಮಾಡ್ತಾ ಇದ್ದಾರೆ. ಗೋಡೆಗಳ ಹಿಂದೆ ನಮ್ಮನ್ನು ನಿಯಂತ್ರಿಸುವ ಶಕ್ತಿಗಳಿವೆ ಮತ್ತು ನಾವು ಕೇವಲ ಕೈಗೊಂಬೆಗಳಾಗಿದ್ದಾಗ ಅವರು ನಿರ್ಧಾರಗಳನ್ನ ತೆಗೆದುಕೊಳ್ತಾರೆ ಅಂತ ಫಜ್ಲೂರ್ ರೆಹಮಾನ್ ಕಿಡಿಕಾರಿದ್ರು. Pakistan ಸೇನೆಯು ಫತಾಹ್ 2 ಮಾರ್ಗದರ್ಶಿ ರಾಕೆಟ್ ವ್ಯವಸ್ಥೆಯನ್ನ 400 ಕಿಲೋಮೀಟರ್ ವ್ಯಾಪ್ತಿಯೊಂದಿಗೆ ಪರೀಕ್ಷಿಸಿದೆ. ಈ ಉಡಾವಣೆಯ ಉದ್ದೇಶವು ಪಾಕಿಸ್ತಾನಿ ಸೇನೆಯ ವ್ಯಾಯಾಮ ಮತ್ತು ಕಾರ್ಯವಿಧಾನಗಳನ್ನು ಪರಿಶೀಲಿಸುವುದಾಗಿತ್ತು. ಅತ್ಯಾಧುನಿಕ ನ್ಯಾವಿಗೇಷನ್ ಸಿಸ್ಟಮ್, ವಿಶಿಷ್ಟ ಪಥ ಮತ್ತು ಅತ್ಯಾಧುನಿಕ ಮಾರ್ಗದರ್ಶಿ ವ್ಯವಸ್ಥೆಯನ್ನು ಹೊಂದಿರುವಂತಹ ಫತೇಹ್ 2 ಹೆಚ್ಚಿನ ನಿಖರತೆಯಿಂದ ಗುರಿಗಳ ಮೇಲೆ ದಾಳಿ ಮಾಡಬಹುದು ಅಂತ Pakistan ಹೇಳಿಕೊಂಡಿದೆ. Pakistan ದ ರಕ್ಷಣಾ ತಜ್ಞರು ಫತಾಹ್ 2 ಅನ್ನ S-400 killer ಅಂತ ಕರೀತಾರೆ. S-400 Russia ದ ವಾಯು ರಕ್ಷಣಾ ವ್ಯವಸ್ಥೆಯಾಗಿದ್ದು, ಇದನ್ನ ಭಾರತ ಖರೀದಿಸಿದೆ. ಈ ಪರೀಕ್ಷೆ ನಂತರ ಪಾಕಿಸ್ತಾನಿ ಸೇನೆಯು ಫತಾಹ್ 2 ಯಾವುದೇ ಕ್ಷಿಪಣಿ ರಕ್ಷಣಾ ವ್ಯವಸ್ಥೆಯನ್ನು ಸೋಲಿಸುವ ಸಾಮರ್ಥ್ಯವನ್ನು ಹೊಂದಿದೆ ಅಂತ ಹೇಳಿದೆ. ಆಳವಾಗಿರುವಂತಹ ನೆಲದ ಗುರಿಗಳನ್ನ ನಿರ್ದಿಷ್ಟವಾಗಿ ಉಡಾಯಿಸುವಂತಹ ಫತಾಹ್ 2 ಅನ್ನ Pakistan ದ ಫಿರಂಗಿ ವಿಭಾಗಗಳಿಗೆ ಸೇರಿಸಲಾಗಿದೆ. ಇನ್ನು ರಾಕೆಟ್ ವ್ಯವಸ್ಥೆಯು Pakistan ಸೇನೆಯ ಸಾಂಪ್ರದಾಯಿಕ ಶಸ್ತ್ರಾಗಾರದ ವ್ಯಾಪ್ತಿ ಮತ್ತು ಫೈರ್ ಪವರ್ ಅನ್ನ ಗಮನಾರ್ಹವಾಗಿ ಹೆಚ್ಚಿಸಿದೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಡಿಫೆನ್ಸ್ ಅಪ್ಡೇಟ್ಸ್ ಹಾಗೆ international ನ್ಯೂಸ್ ಅಪ್ಡೇಟ್ಸ್. ಈ ಬಗ್ಗೆ ನಿಮ್ಗೆ ಏನನ್ಸ್ತು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಹೀಗೆ ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ಅಲ್ಲಿಯವರೆಗೂ ಧನ್ಯವಾದ.